ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇತ್ತೀಚೆಗೆ ಖ್ಯಾತ ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ನೀಡಿರುವ ಹೇಳಿಕೆಯೊಂದು ಸಾಕಷ್ಟು ವೈರಲ್ ಆಗ್ತಿದೆ. ಮಕ್ಕಳಿಗೆ ನೀಡಲಾಗುವ ಪಠ್ಯಪುಸ್ತಕಗಳಲ್ಲಿ ಬಹಳಷ್ಟು ವಿಷಯಗಳನ್ನ ಸರಿಪಡಿಸಬೇಕಿದೆ. ನಾವು ಘಜನಿ ಗೋರಿಗಳನ್ನ, ಮೊಘಲರನ್ನ ಓದ್ತೇವೆ, ಆದರೆ ನಮ್ಮದೇ ವೀರರ ಬಗ್ಗೆ ನಾವುಗಳು ಓದೋದೇ ಇಲ್ಲ. ಇದು ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಅಭಿಪ್ರಾಯ. ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಹೇಳಿರುವುದು ಕೂಡ ಸರಿಯಾಗಿದೆ. ನಮ್ಮ ಪಠ್ಯಪುಸ್ತಕಗಳಲ್ಲಿ ಮಧ್ಯಕಾಲೀನ ಭಾರತದ ಇತಿಹಾಸವನ್ನ ತೆಗೆದುಕೊಂಡರೆ ಬರೀ ದಾಳಿಕೋರರನ್ನ ವೈಭವೀಕರಿಸಲಾಗಿದೆ. ಮಧ್ಯಕಾಲೀನ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಪಠ್ಯಪುಸ್ತಕಗಳಲ್ಲಿ ನಾವು ಅಭ್ಯಸಿಸುವುದು ಕೇವಲ ಘಜನಿ ಘೋರಿಗಳ ದಾಳಿಗಳನ್ನ. ದಾಳಿಕೋರ ದೆಹಲಿ ಸುಲ್ತಾನರು ಹಾಗೂ ಮೊಘಲರ ಬಗ್ಗೆ ನಮ್ಮ ಪಠ್ಯಪುಸ್ತಕಗಳ ತುಂಬಾ ಹೊಗಳಿ ಬರೆಯಲಾಗಿದೆ. ಗಜನಿ ಮೊಹಮ್ಮದ್ ಎಂಬ ಅನಾಗರಿಕ ದಾಳಿಕೋರ ಭಾರತದ ಮೇಲೆ ಹದಿನೇಳು ಬಾರಿ ದಾಳಿ ಮಾಡಿ ಭಾರತೀಯ ಭವ್ಯ ದೇಗುಲಗಳನ್ನ ಲೂಟಿ ಮಾಡಿದ ಈ ಲೂಟಿಕೋರನನ್ನ ಹೀರೋನಂತೆ ಚಿತ್ರಿಸಲಾಗಿದೆಯೇ ವಿನಃ ಇದೇ ಲೂಟಿಕೋರನನ್ನ ಎರಡೆರಡು ಬಾರಿ ಸೋಲಿಸಿದ ರಜಪೂತರ ಚಂದೇಲ ದೊರೆ ವಿದ್ಯಾಧರ ರಾವ್ ಮಹಾರಾಜನ ಬಗ್ಗೆ ನಾವೆಲ್ಲೂ ನಮ್ಮ ಪಠ್ಯಪುಸ್ತಕಗಳಲ್ಲಿ ನೋಡೇ ಇಲ್ಲವೆಂದರೆ ಅದೊಂದು ದೊಡ್ಡ ದುರಂತವೇ ಸರಿ. ಸಾಮಾನ್ಯ ಶಕ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಗಜನಿಯ ಸೋಮನಾಥ ದೇವಾಲಯದ ಮೇಲಿನ ದಾಳಿಯನ್ನ ದೊಡ್ಡ ಸಾಹಸ ಯಾತ್ರೆಯಂತೆ ಬಿಂಬಿಸಿರುವ ಕೆಲ ಇತಿಹಾಸಕಾರರು ಅದೇ ಸೋಮನಾಥ ದೇವಾಲಯವನ್ನ ರಕ್ಷಿಸಲು, ದೇಶವನ್ನ ರಕ್ಷಿಸಲು ಪ್ರಾಣದ ಹಂಗು ತೊರೆದು ಹೋರಾಡಿದ ಹಿಂದೂ ಕಲಿಗಳ ಬಗ್ಗೆ ಮೂಕರಾಗಿರುವುದು ನಮಗಂತೂ ಅಚ್ಚರಿಯನ್ನುಂಟು ಮಾಡಿದೆ. ತಾನು ಮಾಡಿದ ಎಲ್ಲ ಯುದ್ಧಗಳನ್ನ ಗೆದ್ದು ಟರ್ಕ್ ಆಕ್ರಮಣಕಾರರನ್ನ ಹೊಡೆದುರುಳಿಸಿದ ಅಜೇಯ ರಾಣಕುಂಭ, ಎರಡು ಶತಮಾನಗಳ ಕಾಲ ಅರಬ್ ಆಕ್ರಮಣಕಾರರನ್ನ ಸೋಲಿಸಿದ ವೀರ ಶಾಹಿ ರಾಜವಂಶ ನಮ್ಮ ಇತಿಹಾಸದ ಪುಟಗಳಿಂದ ಮರೆಯಾಗಿರುವುದು ನಮಗೆ ನಾವುಗಳೇ ಮಾಡಿಕೊಂಡಿರುವ ದ್ರೋಹವಲ್ಲದೆ ಮತ್ತಿನ್ನೇನೂ ಅಲ್ಲ. ಇದೇ ರೀತಿ ಘೋರಿ, ದೆಹಲಿಯ ಸುಲ್ತಾನರು ಮತ್ತು ಮೊಘಲರನ್ನ ಎದುರಿಸಿದ ಭಾರತೀಯ ಅರಸರುಗಳಿಗೆ ನಾವು ನೀಡಿರುವ ಗೌರವವೆಂದರೆ ಅದು ಅವರನ್ನ ಮರೆತು ನಾವುಗಳು ಅವರಿಗೆ ಮಾಡಿರುವ ಅವಮಾನ. ಮಧ್ಯಕಾಲೀನ ಭಾರತೀಯ ಇತಿಹಾಸದಲ್ಲಿ ಭಾರತೀಯತೆ ಅನ್ನೋದೇ ಮರೆಯಾಗಿದೆ. ಇನ್ನು ಆಧುನಿಕ ಭಾರತೀಯ ಇತಿಹಾಸದ ಅರ್ಧ ಭಾಗವನ್ನ ಐರೋಪ್ಯರೇ ಆವರಿಸಿಕೊಂಡಿದ್ದಾರೆ. ಭಾರತ ಎಂದೂ ಈ ಹಿಂದೆ ಸಮುದ್ರ ವ್ಯಾಪಾರವನ್ನು ಮಾಡಿರಲೇ ಇಲ್ಲವೇನೋ ಅನ್ನೋ ರೀತಿ ಭಾರತಕ್ಕೆ ಜಲಮಾರ್ಗವನ್ನ ಕಂಡುಹಿಡಿದವನೇ ವಾಸ್ಕೋಡಗಾಮ ಎಂದು ಬಿಂಬಿಸಲಾಗಿದೆ. ಆದರೆ ಈ ಪೋರ್ಚುಗಲ್ ಅನ್ನೋ ದೇಶ ಹುಟ್ಟೋದಕ್ಕೆ ಮುನ್ನವೇ ಭಾರತ ಶ್ರೀಮಂತ ಸಮುದ್ರ ವ್ಯಾಪಾರವನ್ನ ಹೊಂದಿತ್ತು ಅನ್ನೋದನ್ನೇ ನಾವುಗಳು ಮರೆತಿದ್ದೇವೆ.
ಇತ್ತೀಚೆಗೆ ಸಿಎನ್ಎಸ್ ನ್ಯೂಸ್ ಏಟೀನ್ಗೆ ನೀಡಿರುವ ಸಂದರ್ಶನದಲ್ಲಿ ಅಕ್ಷಯ್ ಕುಮಾರ್ ಶಾಲಾ ಪಠ್ಯಗಳ ಭಾಗಗಳಾಗಬೇಕಿರುವ ಎಷ್ಟೋ ಐತಿಹಾಸಿಕ ಪಾತ್ರಗಳು ಇನ್ನೂ ಅಪರಿಚಿತವಾಗಿಯೇ ಉಳಿದು ಬಿಟ್ಟಿವೆ. ಅಂತಹ ನಾಯಕರನ್ನ ಮುನ್ನೆಲೆಗೆ ತರಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಬೇಕೆಂದು ನಾನು ಬಯಸುತ್ತೇನೆ ಎಂದು ಹೇಳಿದ್ದಾರೆ. ಕಳೆದ ಕೆಲ ವರ್ಷಗಳಲ್ಲಿ ಅಂತಹ ಐತಿಹಾಸಿಕ ಪಾತ್ರಗಳಲ್ಲಿ ಅಕ್ಷಯ್ ಕುಮಾರ್ ನಟಿಸುತ್ತಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಕೇಸರಿ, ಎರಡ್ ಸಾವಿರದ ಇಪ್ಪತ್ತೆರಡರ ಸಾಮ್ರಾಟ್ ಪೃಥ್ವಿರಾಜ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಿಷನ್ ರಾಣಿಗಂಜ್ನಂತಹ ಬಯೋಪಿಕ್ನಲ್ಲಿ ಅಭಿನಯಿಸಿದ್ದಾರೆ. ಇದೀಗ ಅಕ್ಷಯ್ ಕುಮಾರ್ ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ವಾಯು ಯುದ್ಧದ ಕಥಾಹಂದರವುಳ್ಳ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಹಾಗಾದರೆ ಆ ಚಿತ್ರ ಯಾವುದು, ಏನದರ ವಿಶೇಷತೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅಂದ ಹಾಗೆ ಅಕ್ಷಯ್ ಕುಮಾರ್ ನಟಿಸಿರೋ ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಕಥಾಹಂದರವುಳ್ಳ ಆ ಸಿನಿಮಾ ಇತ್ತೀಚೆಗೆ ಭಾರಿ ಟ್ರೆಂಡ್ ಸೃಷ್ಟಿಸಿದ್ದಂತಹ ಸ್ಕೈ ಫೋರ್ಸ್. ಪಾಕಿಸ್ತಾನದ ಸರ್ಗೋಧಾ ವಾಯುನೆಲೆಯ ಮೇಲೆ ಭಾರತದ ಪ್ರತೀಕಾರದ ದಾಳಿಯನ್ನ ಈ ಚಿತ್ರ ಒಳಗೊಂಡಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ನೇರ ದಾಳಿ ಮಾಡಿತು. ಆ ಸಂದರ್ಭದಲ್ಲಿ ಪ್ರಧಾನಿಯಾಗಿದ್ದ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಪಾಕ್ನ ಮೇಲೆ ನೇರ ವಾಯುದಾಳಿಗೆ ಕರೆಯನ್ನಿತ್ತರು. ಯುದ್ಧದಲ್ಲಿ ಭಾರತವೇ ಮೇಲುಗೈ ಸಾಧಿಸಿತ್ತು. ಆಗಿನ ಪಾಕ್ ಪ್ರಧಾನಿ ಅಯೂಬ್ ಖಾನ್ ಅಮೆರಿಕ ಮತ್ತು ರಷ್ಯಾದ ಅಧ್ಯಕ್ಷರ ಕಾಲು ಹಿಡಿದು ಭಾರತ ಯುದ್ಧ ನಿಲ್ಲಿಸುವಂತೆ ಮಾಡಿದ. ಭಾರತ ಪಾಕಿಸ್ತಾನದ ಮೇಲೆ ಮಾಡಿದ ಆ ವಾಯುದಾಳಿಯ ಸುತ್ತ ಈ ಕಥೆಯನ್ನ ಅದ್ಭುತವಾಗಿ ಹೆಣೆಯಲಾಗಿದೆ. ಅಕ್ಷಯ್ ಕುಮಾರ್ ಮತ್ತು ವೀರ್ ಪಹಾರಿಯಾರವರು ಲೀಡ್ ರೋಲ್ನಲ್ಲಿ ನಟಿಸಿದ್ದಾರೆ. Akshay Kumar group captain O P ತನೇಜಾರ ಪಾತ್ರವನ್ನ ನಿರ್ವಹಿಸಿದರೆ, ವೀರ್ ಪಹಾರಿಯಾರವರು ಕೊಡಗಿನ ಕಲಿ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬೋಪಯ್ಯ ದೇವಯ್ಯರ ಪಾತ್ರವನ್ನ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ವೀರ್ ಪಹಾರಿಯಾ ಅಭಿನಯಿಸಿರುವ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬೋಪಯ್ಯ ದೇವಯ್ಯನವರ ಪಾತ್ರ ಈ ಚಿತ್ರದ ಹೈಲೈಟ್. ಇವರನ್ನು the hero of nineteen sixty five air war ಎಂದೇ ಗುರುತಿಸಲಾಗಿದೆ. ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನಗಳ ನಡುವಿನ ಯುದ್ಧದ ವೀರ ಈತ. ಪಾಕಿಸ್ತಾನಿ ವಾಯುನೆಲೆ ಸರ್ಗೋಧಾವನ್ನ ಗುರಿಯಾಗಿಸಿಕೊಂಡು ನಡೆಸಿದ ಈ ಸಾಹಸಿ ಕಾರ್ಯಾಚರಣೆಯ ಭಾಗವಾಗಿದ್ದರು ಇವರು. ಅವರ ವಿಮಾನ ಶತ್ರುಗಳಿಂದ ದಾಳಿಗೊಳಗಾದಾಗ ಸಂಖ್ಯೆ ಮೀರಿದ ಶತ್ರು ವಿಮಾನಗಳ ಹೊರತಾಗಿಯೂ ಶತ್ರುಗಳ ವಿಮಾನಗಳನ್ನ ಹಿಂಬಾಲಿಸುತ್ತಾ ತನ್ನ ಕೌಶಲ್ಯದಿಂದ ಈ ಶತ್ರು ವಿಮಾನಗಳನ್ನ ಹೊಡೆದುರುಳಿಸಿದರು ಈ ಅಜ್ಜಮಾಡ ಬೋಪಯ್ಯ ದೇವಯ್ಯನವರು. ಆದರೆ ಈ ಪ್ರಕ್ರಿಯೆಯಲ್ಲಿ ಸ್ವತಃ ದೇವಯ್ಯನವರ ವಿಮಾನವೇ ಗಮನಾರ್ಹ ಹಾನಿಗೊಳಗಾಗಿತ್ತು.
ಆದರೆ ಎದುರಾಳಿಗಳಿಂದ ತಲೆಮರೆಸಿಕೊಂಡು ಹೇಡಿಯಂತೆ ಹಿಂದಿರುಗಲು ಸ್ಕ್ವಾಡ್ರನ್ ಲೀಡರ್ ದೇವಯ್ಯನವರಿಗೆ ಇಷ್ಟವಿರಲಿಲ್ಲ. ಶತ್ರುಗಳ ಫೈಟರ್ಗಳನ್ನು ಧ್ವಂಸಗೊಳಿಸುವ ದೃಢ ನಿರ್ಧಾರ ಕೈಗೊಂಡರು. ಪಾಕ್ ವಾಯುಪಡೆ ಆ ದಿನಗಳಲ್ಲಿ ಭಾರತೀಯ ವಾಯುಪಡೆಗಳಿಗಿಂತ ಸಾಕಷ್ಟು ಮುಂದಿತ್ತು. ಶತ್ರುಗಳ F one nought four star ಫೈಟರ್ನಿಂದ ದೇವಯ್ಯನವರ ವಿಮಾನವನ್ನ ತಡೆಹಿಡಿಯಲಾಯಿತು. ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬೊಪ್ಪಯ್ಯ ದೇವಯ್ಯನವರ ಕಣ್ಮರೆ ಮತ್ತು ಸಾವಿನ ಬಗೆಗಿನ ರಹಸ್ಯಗಳು ದಶಕಗಳ ಕಾಲ ನಿಗೂಢವಾಗಿಯೇ ಉಳಿದಿದ್ದವು. ಆರಂಭದಲ್ಲಿ ಭಾರತೀಯ ವಾಯುಪಡೆ ಅವರು ಕಾಣೆಯಾಗಿದ್ದಾರೆಂದು ವರದಿ ಮಾಡಿತು. ನಂತರ ಅವರು ಮರಣ ಹೊಂದಿದ್ದಾರೆ ಎಂದು ಘೋಷಿಸಲಾಯಿತು. ದಶಕಗಳ ಕಾಲ ಸ್ಕ್ವಾಡ್ರನ್ ಲೀಡರ್ ದೇವಯ್ಯನವರ ಸಾಹಸದ ಕಾರ್ಯಗಳು ಗುರುತಿಸಲ್ಪಡಲಿಲ್ಲ. ಯುದ್ಧವನ್ನ ದಾಖಲಿಸಲು ಪಾಕಿಸ್ತಾನದಿಂದ ನಿಯೋಜಿಸಲ್ಪಟ್ಟ ಬ್ರಿಟಿಷ್ ಬರಹಗಾರ ಜಾನ್ ಫ್ರಿಕರ್ ರವರ ಖಾತೆಯ ಮೂಲಕ ಭಾರತೀಯ ವಾಯುಪಡೆ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬೊಪ್ಪಯ್ಯ ದೇವಯ್ಯನವರ ಅಸಾಧಾರಣ ಶೌರ್ಯದ ಬಗ್ಗೆ ತಿಳಿದುಕೊಂಡಿತು. ದೇವಯ್ಯನವರ ಮರಣದ ಇಪ್ಪತ್ತ್ ಮೂರು ವರ್ಷಗಳ ನಂತರ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅವರಿಗೆ ಮರಣೋತ್ತರವಾಗಿ ದೇಶದ ಎರಡನೇ ಅತ್ಯುನ್ನತ ಮಿಲಿಟರಿ ಗೌರವವಾದ ಮಹಾವೀರ ಚಕ್ರವನ್ನ ನೀಡಲಾಯಿತು. ಶ್ರೀಮತಿ ಸುಂದರಿ ದೇವಯ್ಯನವರು ತಮ್ಮ ಪತಿಗೆ ನೀಡಲಾದ ಮಹಾವೀರ ಚಕ್ರ ಪ್ರಶಸ್ತಿಯನ್ನ ಸ್ವೀಕರಿಸಿದರು. ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬೊಪ್ಪಯ್ಯ ದೇವಯ್ಯನವರ ಶೌರ್ಯ ತಲೆಮಾರುಗಳ ವಾಯುವೀರರನ್ನ ಪ್ರೇರೇಪಿಸುತ್ತದೆ ಮತ್ತು ಅವರ ಕರ್ತವ್ಯದ ಅಚಲ ಬದ್ಧತೆ ಮತ್ತು ರಾಷ್ಟ್ರಕ್ಕಾಗಿ ಅವರ ಅಂತಿಮ ತ್ಯಾಗಕ್ಕೆ ಸಾಕ್ಷಿಯಾಗಿದೆ. ಇದು ಗೆಳೆಯರೆ, ಸ್ಕೈಫೋರ್ಸ್ ಎಂಬ ಬಾಲಿವುಡ್ ಚಿತ್ರದ ನೈಜ ಕತೆ ಮತ್ತು the real hero of nineteen sixty five air war ಎಂದೇ ಖ್ಯಾತರಾಗಿರುವ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬೊಪ್ಪಯ್ಯ ದೇವಯ್ಯನವರ ಬಗೆಗಿನ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.